ಅವಾಗ
ಪರಮಾತ್ಮ ದೂರ ನಿಂತಿದೆ.
ಏನತಾನ ಪರಮಾತ್ಮ?
ಯಾರನ್ನ ಮಾಡ್ಯದಿ ಅವನ?
ಓ ಇಲ್ಲಿ ಅದಾನೆ ನೋಡ.
ಪರಮಾತ್ಮ ನಾಯಿ ಇಲ್ಲಿ ಅದನ ಹುಚ್ಚರಂಗ್ ಕುಣ್ದ್ಯಾಡಬೇಡ ಅಂತ ಹೇಳಿ ಪರಮಾತ್ಮ ಒದರಿದಾಗ ಅವಾಗ ತಪ್ಪಾತ್ರಿ ಅಂತ ಹೇಳ್ಕಿಂದ ನಾಲಿಗೆ ಕಚ್ಚಾಳ ಪಕ್ಕ ಫೋಟೋದಾಗ ನೋಡಿ ನಿನ್ನ ಕಾಳಿಕಾದೇವಿ.
ಓ ಅವಾಗ ನಿಮ್ಮ ಕಾಳಕಾದೇವಿ
ತಪ್ಪಾಗೈತೆ ಅಂತ ನಾಲಿಗೆ ಕಚ್ಚಾಳ ನಿನ್ನ ಕಾಳಿಕಾದೇವಿ.
ಹಾ ಹಾ
ಸುಮ್ಮ ಹೇಳಬೇಡ ಹಂಗ, ಇಂಥವು ಭಾಳ ಅದಾವ.
ಹಾ ಅದಾವ್ರಲೇ
ಯಾವುದೋ ಇದ್ರನು ನನ್ನ ಪರಮಾತ್ಮನ ಆಚೆ ಕಡೆ ಒಂದು ದಾಟಿಲ್ಲ, ನನ್ನ ಪರಮಾತ್ಮನ ಬಿಟ್ಟು ವ್ಯವಹಾರ ನಡೆದಿಲ್ಲ.
ಎಲ್ಲೆಲ್ಲ
ನಿನ್ನ ತಾಯಿನ ಹೆಜ್ಜೆ ಹೆಜ್ಜೆಗೆ ತುಳ್ದಂತ ಬೇಕು.
ಏನ್ ಮಾಡ್ಯಾನ?
ಇನ್ನ ಯಾರ್ಯಾರಿಗೆ ಕಂಡನ ಹೇಳ್ತೀನಿ ನಿನಗ.
ಯಾರ್ಯಾರು ಕಂಡಾನು?
ಇದು ಮಧುರ ಖಂಡಿ ಊರ ಐತಿ ಜಗದಾಗ,
ಹೌದ್ ಹೌದ.
ಬಾಳ ಮಧುರವಾಗಿ ನುಡಿಯಬೇಕು ಎಣ್ಣ ಮ್ಯಾಗ.
ಎದರಾಗ
ಏ ಬ್ಯಾಡ್ರ ಕಣ್ಣ ಇದ್ದಾವ ಕಣ್ಣು ಕಿತ್ತ ಲಿಂಗ ಕಚ್ಚಿಯ, ಆವ ಕುರುಡಾಗಿ ನಿಂತನಪ್ಪ ಆವಾಗ.
ಏನ್ ಮಾಡ್ದ? ಆವಾಗ
ಏ ಕುಡ್ಡಾಗಿ ಕಣ್ಣಯ್ಯ ಲಿಂಗದ ಮಗ್ಲಾಗ ನಿಂತಾನುವ.
ಏನಾತ ಅವಾಗ? ಏನಾತು?
ಆಗ ಪರಮಾತ್ಮ ಉದಿಯಾದಾನ ಬೇಗ.
ಹೌದ್ ಹೌದ.
ಕೊನಡಿ ಹಂಗ ಕಣ್ಣ ಠಳಕ ಮಾಡ್ಯಾನ ಆಗ.
ಆ ಏನಾತು?
ಕಣ್ಣಯ್ಯನ ಓದ ಬಿಟ್ಟನ ಕೈಲಾಸದಾಗ. ಏ ಮೂರು ಲೋಕದೊಳಗ ನನ್ನ ಕಣ್ಣೈನ ಕೀರ್ತಿ ಉಳಿತುವ, ನಮ್ಮ ಪರಮಾತ್ಮ ಮಾಡ್ಯಾನಪ್ಪ ಆವಾಗ.
ಹೌದ್ ಹೌದ. ಆಗ
ಏ ಭಕ್ತ ಮಾರ್ಕಂಡೆ ಇದ್ದ,
ಏನಾತ ಅವಾಗ?
ಲಿಂಗ ಪೂಜೆ ಮಾಡೋತಿದ್ದ,
ಹೌದ್ ಹೌದ. ಏನಾತ್ರಿ?
ಯಮ ಬಂದ ಝಾಲ ಒಗದನಪ್ಪ ಕೊರಳಾಗ.
ಏನಾತ ಅವಾಗ?
ಆವ ಎದ್ದ ತೆಕ್ಕಿ ಹಾದನಪ್ಪ ಲಿಂಗ ಮ್ಯಾಗ.
ಹೌದ್ ಹೌದ.
ಆಗ ಪರಮಾತ್ಮ ಉದಿಯಾದಾನ ಬೇಗ.
ತಾನಾಗ
ಪರಮಾತ್ಮ ಉದಿಯಾಗಿ ಮಾರ್ಕಂಡ ಹೇಳ್ತಾನು.
ಏನಾತ
ಆಗ ಮಾರ್ಕಂಡ ಹೇಳ್ತಾನು ಹ್ಯಾಂಗ ಹ್ಯಾಂಗ.
ಹೇಳತಾನ ಹೆಂಗ್ಯಾಗ ಆಗ.
ಏ ಮಾರ್ಕಂಡ ಹೇಳ್ತಾನು ಅವಿಷ್ಯ ಅವಂಗ ಕ್ವಾಟುವ.
ಏನ್ ಹೇಳ್ತಾರೆ? ಏನ್ ಹೇಳ್ತಾರಿ?
ಆಗ ಯಮ ಫಾಸಿ ಬಿಡ್ಸ್ಯಾನಪ್ಪ ಮಾರ್ಕಂಡ್ಯಾಗ.
ಹೌದ್ ಹೌದ.
ಇಂಥವ ಬಹಳ ಲೇಖಿ ಹೇಳತೀನಿ ಇಣ ಮ್ಯಾಗ.
ಆ ಏನಾಗ್ತದ?
ಇದು ಸುಳ್ಳು ಹೇಳು ಕಂಪ್ನಿ ಬಂದದ ನನಗ.
ಮನ್ಯ ನದ ನಿನಗ
ಈ ನೀ ಸುಳ್ಳ ಹೇಳಬ್ಯಾಡ ಎಂದು ಖರೆ ಆಗುದಿಲ್ಲ.
ಏನಿಲ್ಲ.
ಇನ್ನ ಒಂದೊಂದಾಗಿ ಕೇಳ ಹುಡುಗಿ ಎಣ್ಣ ಮ್ಯಾಗ.
ಎಲ್ಲ ಮ್ಯಾಗ ಹಾಗೆ ಆಗ ಆಗ ಆಗ.
ಏ ಇದು ಅಲ್ಲದ ಮಾದೇವಿ
ಏನತಾರ?
ಮತ್ತೊಂದ್ ಮಾತು ಕೇಳ್ತಾಳು.
ಏನತಾಳು? ಏನತಾಳ್ರಿ?
ಅಂದ್ರ ಶಾಂಡ್ಲಾದೇವಿ ಆಣಿ ಹಾಕ್ಯಾಳ ಸೂರ್ಯಾಗ.
ಏನತಾಳ?
ಸೂರ್ಯನ ಮೂರ್ ದಿವಸ ತರ್ಬ್ಯಾಳ ಅಂದಾಳ ನನಗ.
ಹೌದ್ ಹೌದ.
ಅಂದ್ರ ನಾನೇ ಹೆಚ್ಚ ಅಂತಾಳಪ್ಪ ಮದ್ರ ಕಂಡ್ಯಾಗ. ಏ ಏ ನೀ ಹೆಚ್ಚ ಇಲ್ಲ ಹುಡುಗಿ, ನಾ ಹೇಳತೀನ ಕೇಳು.
ಹೆಂಗ?
ಆಕಿ ಯಾರಿಂದ ಆಣಿ ಹಾಕ್ಯಾಳಪ್ಪ?
ಆವಾಗ ಹಾಗೆ ಆಗ ಆಗ ಆಗ.
ಏ ಕುಂಟ ಗಂಡ ಇದ್ದಾನು ಬುಟ್ಟಿ ಒಳಗ ಹೊತ್ಕೊಂಡಾಳುವ.
ಏನ್ ಮಾಡ್ತಾರೆ ಅವಾಗ?
ಅವಳ ತಗೊಂಡ್ ತಿರುಗತಾಳು ಅಪ್ಪ ಅರಣ್ಯದಾಗ.
ಏನಾತು?
ಎಲ್ಲಿ ಹೋದ ಚಲೋ ಆಗತಾನು ಇದರಾಗ.
ಹಾ, ಏನತ್ತಾರ ಅವಾಗ?
ಬರೇ ಗಂಡನ ಸೇವಾ ಮಾಡತಾಳು ಆವಾಗ.
ಆವಾಗ
ಈ ಕುಂಟ ಗಂಡನ ಸೇವಾ ಮಾಡಿ ಸೂರ್ಯಾಗ ಆಣಿ ಇಟ್ಲುವ. ಅದಕ್ಕ ಸೂರ್ಯ ನಿಂದ್ರಬೇಕ ಅಥವಾ ಆವಾಗ.
ಆವಾಗ ಹಾಗೆ ಆಗ ಆಗ ಆಗ.
ಏ ಕುಂಟ ಗಂಡನ ಸೇವಾ ಮಾಡಿ
ಏನ್ ಮಾಡ್ಯಾರ?
ಇಂಥ ನಾಮ ಪಡೆದಾಳುವ.
ಹೌದ್ ಹೌದ.
ಇವು ಚಲೋ ಗಂಡಗ ನೀರ ಕೊಡೋದಿಲ್ಲ. ಆಗ ಈಕಿಗೆ ನಾಯಿ ಛವ್ವ ಬಿಡತ್ತೇನ ಥರಬಲಿ ಈಗ.
ಏನಿಲ್ಲ. ಹಾ ಹಾ ಥರ್ಮ ನೋಡೋನು.
ಬರೇ ಒಂದು ನಾಯಿ ಛವ್ ಬಿಟ್ರೆ ತರಬ್ತಾಳನ ಆಣಿ ಆಕಿ.
ಹ್ಞೂ ಹ್ಞೂ ಶಾಂಡ್ಲಾದೇವಿ ಸೂರ್ಯ ಅಂತ ಹರಿಬೇಡತ್ತ.
ಎದಕ್ಕ ಸುಳ್ಳು ಹೇಳ್ತಿ?
ಹಾ ಹಾ
ಯಾಕ ತರಬ್ಯಾಳ ಅಂದ್ರ ಗಂಡನ ಕುಂಟ ಗಂಡನ ಹೊತ್ಕೊಂಡು ತಿರುಗುತ್ತಿದ್ದಳು.
ಹಾ ಏನಾತ ಅವಾಗ?
ಅವಾಗ
ಹಾ ಹಾ
ಎಲ್ಲಿ ಹೋದ್ರ ನನ್ನ ಗಂಡಗ ಚಲೋ ಆದಿತ್ತು ಅಂತ ಹೇಳಿ ತಿರುಗುತ್ತಿದ್ಳು.
ಹೌದ್ ಹೌದ್ರಿ. ಏನಾತ ಅವಾಗ?
ಬುಟ್ಟಿ ಒಳಗೆ ಹೊತ್ಕೊಂಡಿದ್ಳು.
ಹಾ ಹಾ
ಮಂಡ ಕಾಲಿದ್ದು ಶಾಂಡ್ಲಾದೇವಿ ಗಂಡ ಬುಟ್ಟಿ ಮ್ಯಾಗ ಮಂಡ ಕಾಲು ಒಗದಿದ್ದ.
ಹಾ ಏನಾತ ಅವಾಗ?
ಅಲ್ಲಿ ಅಣಿ ಮಾಂಡವ್ಯ ಅಣಿ ಮಾಂಡವ್ಯ ಋಷಿ ಅಂತ ಹೇಳಿ ತಪಸ್ಸರಿ ಮಾಡ್ತಿದ್ದ ನಿತ್ತ.
ಹಾ ಹಾ ಏನಾತ ಅವಾಗ?
ಅವ ತಪ ಮಾಡುವಾಗ
ಏನಾತ್ರಿ?
ಇವು ಮಂಡ ಕಾಲ ಉಗದಂತ ಮಂಡ ಕಾಲ ಅಲ್ಲಿ ಮಾಂಡವ್ಯ ಋಷಿ ತಲೆಯಾಗ ಬಡ್ದು ಹೋತ್ ಕಾಲ.
ಹಾ ಏನಾತ ಅವಾಗ?
ಅವಂದ
ಏನತ್ತಾರಿ?
ಪರಮಾತ್ಮನ ಕಾಣ್ಬೇಕಾತ್ ಎಷ್ಟೋ ವರ್ಷ ನಾ ತಪ ಮಾಡ್ಲತ್ತೇನೆ,
ಹಾ ನಾ ತಪ ಮಾಡ್ಲತ್ತನಿ.
ನನ್ನ ತಲೆಯಾಗ ಯಾವ ಒದ್ದಾನ ಹೊತ್ತು ಹೊಂಟ್ರೆ ಸತ್ ಹೋಗ್ಲತ್ತ ಶ್ರಾಪ ಕೊಟ್ಟವ.
ಏನಂದ್ರು? ಅವಾಗ ಏನಾತ ಮುಂದ?
ಚಿಂತೆ ಮಾಡ್ಲಕ್ ಹತ್ತಳಿಕೆ,
ಏನತ್ತ?
ಕುಡ್ಡರೇ ಇರ್ಲಿ ಕುಂಟರೇ ಇರ್ಲಿ ನನ್ನ ಗಂಡದಾನ,
ನನ್ನ ಗಂಡ ಅದಾನು.
ಹೊತ್ತು ಹೊಂಟ್ರ ಸತ್ ಹೋಗ್ಲತ್ತ ಇವ್ ಶ್ರಾಪ ಕೊಟ್ಟಾನ.
ಹಾ ಹಾ ಶ್ರಾಪ್ ಕೊಟ್ಟಾನು.
ಹೊತ್ತು ಹೊಂಟ್ರ ನನ್ನ ಗಂಡ ಸಾಯ್ತಾನು, ನಾ ರಂಡಿ ಆಗ್ತಾನ.
ಹಾ ಹಾ
ಹೊತ್ತ ಹೊಂಡಬಾರ ಅಂತ ಹೇಳಿ ಆಣಿ ಇಟ್ಲ ಅವಾಗ.
ಆನಿ ಇಟ್ಟಾಳ ಅವಾಗ ಏನಾತ್ರಿ?
ಆದ್ರ ಗಂಡನ ಸೇವಾ ಭಾಳ ಪತಿವ್ರತ ಹೆಣ್ಮಗಳು ಮಾಡಿದ್ಳ ನನ್ನ ಸೂರ್ಯ ನಿಂದ್ರಬೇಕಾತು.
ಹಾ ಹಾ ಏನಾತು? ಹೌದೌದ್ರಿ.
ಗಂಡನ ಇನ್ನ ತಲಿ ಮ್ಯಾಗ ಬುಟ್ಟ್ಯಾಗ ಹೊತ್ಕೊಂಡ ಕುಣಸ್ಕೊಂಡಾಳ ತಲೆಯಾಗ, ಮಂಡ ಕಾಲು ಊರ್ಕೊಂಡು ಕೂತಾನ ಈಕಿ ತಲೆಯಾಗ.
ಹಾ ಹಾ ಅವನು ತಳಗಿಟ್ಟ ಆನಿ ಹಾಕ್ಬೇಕಲ್ಲ.
ಅವನ ಇಳಿಸಿಡು, ಆಣಿ ಹಾಕು, ಆಣಿ ಹಾಕೇನಿ ಇಲ್ಲಿ ತರ್ಬೇನಂತ ಹೇಳು.
ಹಾ ಅಂದ್ರ ಅಂದ್ರ
ಮದರ್ ಕಂಡಿ ಊರಾಗ ನಾ ಹೇಳ್ತನು, ದೈವದವ್ರು ಹೇಳ್ತಾರ, ನೀನ ಹೆಚ್ಚಿನಕೆತ್.
ನಿನ್ನ ದೊಡ್ಡಕ್ಕಿವ ಅಂತ ಹೇಳ್ತಾರು.
ಮಂಡ ಕಾಲ ಅವನ ತಲೆ ಮ್ಯಾಗ ಇಟ್ಕೊಂಡು ಆಣಿ ಹಾಕ್ಲತ್ತಿದೆಯಾ?
ಹಾ ಹಂಗೆ ಹಂಗ
ನಾಚಿಕೆ ಬರ್ಬೇಕು, ನಾಚಿಕೆ ಹೇಳಾಕ
ಹಾ ಹಾ ಹಾ
ಅಲ್ಲ.
ಏನಾತು?
ಅವಾಗ ಆಣಿ ಹಾಕಿಳು.
ಹಾ ಏನಾತ ಅವಾಗ?
ಅವಾಗ ಬ್ರಹ್ಮ ವಿಷ್ಣು ಮಹೇಶ್ವರ ಮೂರು ಮಂದಿ ಹೋಗಿ ಕೇಳ್ರಿಕಿನ ಯಾಕೆ ಆಣಿ ಹಾಕಿದಿ ಅಂದಾಗ ಹೇಳ್ತಾಳು,
ಹಾ ಹಾ ಯಾಕ? ಏನತ?
ಇಂಥ ಋಷಿ ನನ್ನ ಗಂಡಗೆ ಶಾಪ್ ಕೊಟ್ಟಾನ, ಹೊತ್ತು ಹೊಂಟ್ರ ಸತ್ ಹೋಗ್ತಾನು, ಅದಕ್ಕ ಹೊತ್ತು ಹೊಂಡಬಾರ್ದು ತಾನಿ ಇಟ್ಟನಿ, ನನ್ನ ಪತಿವ್ರತ ಹೋಗ್ತತಿ, ನಾನು ಮುತ್ತೋದ್ಯಾಗ ಉಳಿಯಂಗಿಲ್ಲ, ರಂಡಿ ಆಗ್ತಾನು, ಹೆಂಗ್ ಮಾಡ್ಲಿ ತಂದಾಗ ಅವ್ರ ನಿನಗೇನು ಬೇಕಾಗೈತಿ?
ಹಾ ಹೌದೌದ್ರಿ. ಹಾ ಆವಾಗ ಏನ್ ಬೇಕಾಗ್ಯದ?
ನನ್ನ ಗಂಡ ಚಲೋ ಆಗ್ಬೇಕು, ಕುಷ್ಠರೋಗ ಹೋಗ್ಬೇಕು ಅವಂದ,
ಹೌದ್ ಹೌದ್ರಿ.
ಮತ್ತ ಅವಂದು ಉಶ್ಯಾಪ ಆಗ್ಬೇಕು,
ಹಾ ಹಾ
ಅವಾಗ ನಾನು ಆಣಿ ತೆಗೀರಿ ಅಂದ್ರು.
ಏನಾತ ಅವಾಗ?
ಆ ತಳ ಹೇಳಿ ಆಶೀರ್ವಾದ ಮಾಡ್ರು.
ಅವಾಗ
ಅವಾಗ ತಮ್ಮ ಈ ಗಂಡನ ಕುಷ್ಠರೋಗ ಇದ್ದದ ಚಲೋ ಆತು.
ಏನಾತ್ರಿ? ಹಾ
ಅವಾಗ ಅದೇ ಪರಮಾತ್ಮನ ಕೊರಳೊಳಗಿರುವಂತ ನಾಗ ಸರ್ಪ ಬಂದ ಅದೇ ಆಕಿ ಗಂಡಗ ಮುಟ್ತು.
ಏನ್ ಮಾಡ್ತದ? ಹಾ ಹಾ
ಅವಾಗ ಸತ್ತಾಂಗ ಬಿದ್ದ, ಅವೇನು ಸಾಯ್ಲಿಲ್ಲ.
ಏನಿಲ್ಲ.
ಕುಷ್ಠರೋಗ ಚಲೋ ಆಕಿಂದ ಒಳ್ಳೆ ಕೈಕಾಲು ಬಂದು ಅವಂಗ.
ಹೌದೌದ್ರಿ.
ಸೂರ್ಯ ಉದಿಯಾಗ್ಯಾನ.
ಹಾ ಯಾರಿಂದ?
ಯಾರಿಂದ? ನಮ್ಮಿಂದ.
ಹೌದೌದ್ರಿ.
ಆಣಿ ಹಾಕ್ಬೇಕಾದ್ರೆ ನಿಮ್ಮ ಆಯಿನ ತಲೆಯಾಗ ತಗೊಂಡು ಆಣಿ ಹಾಕ್ಬೇಕು. ಏಯ್
ಹಾ ನಿಮ್ಮ ಆಯ್ನ ಇಟ್ಕೋಬೇಕಲ್ಲ ತಲ್ಯಾಗ,
ಆ ದಗದ ನೀಗುದಿಲಿಕ್ಕಿಗೆ
ಹಂಗ್ಯಾಂಗ ನಿಗತದ?
ಹೇಳ್ತಿ ಖರೆ, ಒಂದು ಸ್ವಲ್ಪ ನಮ್ಮನ್ನು ತಗೊಂಡು ಹೇಳತ್ತಿದಿ, ನಮ್ಮನ್ನು ಬಿಟ್ಟು ಇದು ಏನ್ರ ನಿನ್ನ ಪಾವರ್ ಇತ್ತಂದ್ರೆ ಹೇಳ.
ಹಾ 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 ಹೇಳು.
ಮದರಕಂಡಿ ಗ್ರಾಮದೊಳಗ ಹೌದು ಹಂದಿಗೊಂದು ಮಾದೇವಿ ಅಂತ ಹೇಳ್ಕಿನ್ ನಾ ಹೇಳಂಗಿಲ್ಲ.
ನಿಮ್ಮ ಪರಮಾತ್ಮ ಅటు ದೊಡ್ಡವ ಆದ್ರ ತಲ್ಯಾಗ ಯಾಕೆ ಗಂಗಾನ ಇಟ್ಕೊಂಡಾನ?
ಹಾ, ತಲ್ಯಾಗ ಗಂಗಾಣಿ ಯಾಕೆ ಇಟ್ಕೊಂಡಾನ
ಹ್ಞೂ ಕೇಳತ್ತಾಳ ಈಕಿ.
ಈ ಹಂದಿಗುಂದ ಡೇಬಿ?
ಹ್ಞೂ
ಇಂಥ ಡೇಬಿಗಳು ಕೇಳ್ತಾವತ್ತು ಗೊತ್ತಿದ್ದಿದ್ದಿಲ್ಲ ಅನ್ನತ್ತ ನಾವು.
ಹಾ ಯಾಕ?
ಗೊತ್ತಿತ್ತ ಅವಂಗ ಪರಮಾತ್ಮ ಜಗತ್ತು ತಯಾರು ಮಾಡಿದಂತ ಭಗವಂತ ಗೊತ್ತಿತ್ತು.
ಹೌದೌದ್ರಿ.
ಬರೇ ಗಂಗಾ ನಟ್ಟ ಇಟ್ಕೊಂಡು ಬಿಟ್ಟಿಲ್ಲ ಅವ.
ಏನ್ ಮಾಡ್ಯಾನ?
ಇಂಥವು ಬಂದು ಮುಂದೆ ಬಂದು ಹಿಂಗ ತಾವ ತಿಳ್ಕೊಂಡ ಈಕಿ ಮ್ಯಾಗ ಚಂದ್ರನ ಇಟ್ಟಾನ ನೋಡ್ ಪಕ್ಕ ಫೋಟೋದಾಗ ಹೋಗಿ.
ಏನ್ ಮಾಡ್ಯಾರು? ಹಾ ಇವ್ರು ಗಂಗಾ ಎಲ್ಲಿದಾಳು?
ಈಗ ನಡು ಸಿಕ್ಕತಿ, ನಡು ಸಿಕ್ಕ ಒದ್ದಾಡ್ಲಾತೈತಿ.
ಹ್ಞೂ ಹಾ
ಅಂತ ಗಂಗಾನ ಸುದ್ದಿ ಹೇಳ್ತೈತಿ ನೋಡಿ. ಇದು ಡೆಬ್ಬಿ,
ಈ ಗಂಗಾ ಹಂದಿಗುಂದ ಗಂಗಾ.
ಇದು ಇದು ಗಂಗಾನ?
ಹ್ಞೂ
ಇದಕ್ಕ ಗಂಗಾ ಅಂದೇನ?
ಹಾ ಹಾ ಹೆಂಗ?
ಏ ಅಲ್ಲ, ಹಂಗ ಮಾತಾಡ್ಲಕ್ ಹೋಗ್ಬೇಡ.
ಹಾ ಹಾ
ಮತ್ತು ಕಾಳಿಕಾದೇವಿದ್ ಹೇಳ್ತಾಳ.
ಏನತ್ತ?
ಏ ಕಾಳಿಕಾದೇವಿ ಕಾಲಾಗ ಪರಮಾತ್ಮ ಬಿದ್ದಾನಂತ ಹೇಳ್ತಾಳ.
ಹ್ಞೂ ಹೇಳತ್ತಾಳು.
ಎಲ್ಲಿ ತಂದದಿ ಗೊಳೆ ಅವರ?
ಯಾಕ?
ಪರಮಾತ್ಮ ಒಬ್ಬ ದೈತ್ಯ ತಪ ಮಾಡ್ಕಿಂದ ಪರಮಾತ್ಮ ವರ ಕೊಡ್ಲಕ್ ಬಂದಾಗ ಏನು ಬೇಡ್ತಿ ಬೇಡಂದ.
ಅವಾಗ
ಅವಂದ
ಏನತ್ತಾರು?
ನನಗೇನೇನು ಬೇಕಾಗಿಲ್ಲ, ನಿನ್ನ ರೂಪ ಬೇಕಾಗೈತೆ ಅಂದ.
ಹಾ ಹಾ ಅವಾಗ
ಅವಾಗ ಕೊಟ್ನೆ ತಗೋ ಅಂದ. ಪರಮಾತ್ಮನಂಗ ಆಗಿ ನಿಂತ.
ಏನಾತ ಅವಾಗ?
ಅವಾಗ ಇದು ಕಾಳಿಕಾದೇವಿ ಬರ್ತಿತ್ತು, ಹಾದಿ ಹಿಡ್ದ ಆಕಿ ಇದ್ರ ಹಾದು ಹೊಂಟಿದ್ ಇವ ದೈತ್ಯ.
ಹೌದೌದ್ರಿ.
ಇದ್ರ ಮನಸ್ನ್ಯಾಗ ಬತ್ ಇವನ ಪರಮಾತ್ಮ ಅದಾನ ಅಂತ ಹೇಳಿ.
ಓ ಇವನ ಪರಮಾತ್ಮ ಅದಾನು.
ಅವಾಗ ಅವನ ಕೆಡವಿ ಎದಿ ಮ್ಯಾಗ ಕಾಲ್ ಕೊಡ್ಬೇಕಂತ ಕಾಲ್ ಕೊಟ್ಲು.
ಏನಾತ ಅವಾಗ?
ಪರಮಾತ್ಮ ದೂರ ನಿಂತಿದೆ.
ಏನತಾನ ಪರಮಾತ್ಮ?
ಯಾರನ್ನ ಮಾಡ್ಯದಿ ಅವನ?
ಓ ಹಾ, ಇಲ್ಲಿ ಅದಾನೆ ನೋಡ.
ಪರಮಾತ್ಮ ನಾಯಿ ಇಲ್ಲಿ ಅದನ ಹುಚ್ಚರಂಗ್ ಕುಣ್ದಾಡ್ಬೇಡ ಅಂತ ಹೇಳಿ ಪರಮಾತ್ಮ ಒದರಿದಾಗ ಅವಾಗ ತಪ್ಪಾತ್ರಿ ಅಂತ ಹೇಳ್ಕಿಂದ ನಾಲಿಗೆ ಕಚ್ಚಾಳ ಪಕ್ಕ ಫೋಟೋದಾಗ ನೋಡಿ ನಿನ್ನ ಕಾಳಿಕಾದೇವಿ.
ಓ ಹಾ. ಅವಾಗ ನಿಮ್ಮ ಕಾಳಕಾದೇವಿ
ತಪ್ಪಾಗೈತೆ ಅಂತ ನಾಲಿಗೆ ಕಚ್ಚಾಳ ನಿನ್ನ ಕಾಳಿಕಾದೇವಿ.
ಹಾ ಹಾ
ಸುಮ್ಮ ಹೇಳಬೇಡ ಹಂಗ, ಇಂಥವು ಭಾಳ ಅದಾವ.
ಹಾ ಹಾ ಅದಾವ್ರಲೇ.
ಯಾವುದೋ ಇದ್ರನು ನನ್ನ ಪರಮಾತ್ಮನ ಆಚೆ ಕಡೆ ಒಂದು ದಾಟಿಲ್ಲ, ನನ್ನ ಪರಮಾತ್ಮನ ಬಿಟ್ಟು ವ್ಯವಹಾರ ನಡೆದಿಲ್ಲ.
ಎಲ್ಲೆಲ್ಲ
ನಿನ್ನ ತಾಯಿನ ಹೆಜ್ಜೆ ಹೆಜ್ಜೆಗೆ ತುಳ್ದಂಥ ವ್ಯಕ್ತಿ ನಾದನ, ನಿಂದಾಗದಿಲ್ಲ.
ಹೌದ್ ಹೌದ್ರಿ. ಎಲ್ಲೆಲ್ಲ ಏ.